ಜಗತ್ತವನ್ನು ಕಾಪಾಡುವಂತ ಶಕ್ತಿ ಆ ಯುಗದಾಗಿತ್ತ.
ಆಹಾ ಇತ್ರಿಪ್ಪ.
ಅದೊಂದು ಕಾಲಕ್ಕೆ ಏನೈತಪ್ಪ ಅಂತಂದ್ರ ಕಮ್ಮಿ ಹಾಕೋತ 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 ಅದೊಂದು ಯುಗ ಸರಿತು.
ಹೌದು, ಮತ್ತೆ ಯಾವ ಚಲೋ ಐತಿಪ್ಪ.
ತ್ರೇತಾಯುಗ ಚಾಲು ಆಯ್ತು.
ಆಹಾ
ತ್ರೇತಾಯುಗ ಯಾವಾಗ ಚಾಲು ಆಯ್ತು ನೋಡು, ಬಂಗಾರ ವರ್ಣ ಯಾವಾಗ ಕೃತಾಯುಗದಾಗಿತ್ತು ನೋಡು.
ಆಹಾ ಬಂಗಾರ ವರ್ಣ ಹೋಗಿ
ಬಂಗಾರ ವರ್ಣ ಹೋಗಿ ಬೆಳ್ಳಿ ವರ್ಣ ಆಯ್ತು.
ಹೌದು ಹೌದಿಪ್ಪ.
ಬೆಳ್ಳಿ ವರ್ಣ ಆಯ್ತು.
ಹಾ
28 ಮೊಳದ ಶರೀರ ಇದ್ದು ಎಷ್ಟು ಉಳಿತು?
ಏಟ್ ಉಳಿತದಿಪ್ಪ 28 ಮಳ ಹೋಗಿ
14 ಮೊಳ ಶರೀರ ಮನುಷ್ಯನಿಗೆ ಬತ್ತು.
ಹೌದು ಹೌದು
14 ಮೊಳ ಶರೀರ ಉಳಿತು. ಧರ್ಮಕ್ಕೆ 4 ಕಾಲಿದ್ದ ಕಾಲಕ್ಕೆ ಒಂದು ಕಾಲ ಮುಕ್ಕಾಗಿ 3 ಕಾಲ ಮ್ಯಾಲ ಧರ್ಮ ನಿತ್ತು.
ಹೌದು, ಮೂರೇ ಕಾಲ ಮೇಲೆ ಧರ್ಮ ಅನ್ನೋದು.
ಮೂರೇ ಕಾಲ ಮ್ಯಾಲ ನಿಂದಿರ್ಲಾಕ ಒಂದು ಕಾರಣದಲ್ಲಿ
ಏನದಿಪ್ಪ ಕಾರಣ?
ಏನ್ ಕಾರಣಪ್ಪ ಅಂತಂದ್ರ ಆ ಸಮಯದಾಗ ರಾಮ ಮತ್ತು ರಾವಣಗ ಯುದ್ಧ ಸಂಚಾರ ಚಾಲು ಆಯ್ತು.
ಹಾ ಆಹಾ ಇದು ಚಾಲು ಆಯ್ತು.
ಯಾಕಪ್ಪ ಅಂತಂದ್ರ ಅಹಂಕಾರ ಪ್ರಾರಂಭ ಚಾಲು ಆಗಿಬಿಡ್ತು. ರಾವಣನಂತ ಭಕ್ತಿವಂತ ಜಗತ್ತಿನೊಳಗೆ ಯಾರೂ ಇಲ್ಲ ನೋಡ್ರಿ.
ಹೌದು ಹೌದು ಇಲ್ರಿಪ್ಪ.
ಬರೇ ಒಂದೇ ಒಂದು ಮಾತಿನ ಸಂಬಂಧ ರಾವಣ ಏನ್ ಮಾಡ್ದ?
ಏನ್ ಮಾಡ್ತಾನಪ್ಪ?
ಸೋತು ನೆಲವನ್ನ ಹಿಡ್ದಾನ, ತನ್ನ ಪ್ರಾಣನ ಕೊಟ್ಟಾನ.
ಹೌದು
ರಾಮನ ಕೈಯಾಗ ಪ್ರಾಣ ಹೋಗ್ಯಾದ.
ಹೋಗ್ಯದಲ್ರಿಪ್ಪ, ಹೋಗ್ಯಾದ.
ಪ್ರಾಣ ಯಾಕೆ ಹೋಗ್ಬೇಕಾಗ್ಯದಪ್ಪ ಅಂತಂದ್ರ ರಾವಣಗ ಎಷ್ಟು ಮಂದಿ ಹೆಂಡ್ರಪ್ಪ ಅಂತಂದ್ರ 80,000 ಮಂದಿ ಹೆಂಡ್ರದಾರ.
ಆಹಾ ಹೌದು, 80,000 ಮಂದಿ ಹೆಂಡ್ರದಾರ.
80,000 ಮಂದಿ ಹೆಂಡ್ರಿದ್ರು ಸಹಿತ ರಾಮನ ಮಾಡಿದ ಯಾರು?
ಹಾ
ಸೀತಾದೇವಿ.
ಆಹಾ ಸೀತಾದೇವಿ.
ಸೀತಾದೇವಿ ಮೇಲೆ ಮನಸ್ಸು ಮಾಡ್ದ
ಯಾರೋ? ರಾವಣ.
ರಾವಣನ ಮನಸ್ಸು ಮಾಡ್ದ.
ಹೌದು
ತನ್ನ ಏನ್ ಮಾಡ್ಕೊಂಡ? ತನ್ನ ಶರೀರವನ್ನ ನಾಶ ಮಾಡ್ಕೊಂಡ.
ಹೌದು ಹೌದಿಪ್ಪ.
ಶರೀರ ನಾಶ ಮಾಡ್ಕೊಂಡ.
ಆಹಾ
ರಾಮ ಲಕ್ಷ್ಮಣ ವನವಾಸವಾದ ಸಮಯದಾಗ ರಾವಣಗ ಬಾಣಲ್ಲಿ ಹೊಡೆದ ಸಮಯದಾಗ ಭೂಮಿಗೆ ಧರಣಿ ಮೇಲೆ ಬಿದ್ದಾನ.
ಹೌದಾ? ಹೌದು. ಹಾ
ನೋಡಿ ರಾಮನಲ್ಲಿ ಎಂತ ಗುಣ ಅದ.
ಎಂತದ್ರಿಪ್ಪ?
ಬಾಣಿಲೆ ಹೊಡೆದಾನ ಅವನೇ ಕರೆ, ತೆಳಗ ಪ್ರಾಣ ಹೋಗಿ ಬಿದ್ದಾನ. ರಾವಣ ತೊಡಿ ಮೇಲೆ ತಗೊಂಡಾನ. ನೋಡ್ರಿ ಹೆಂಗದ ಅವನಲ್ಲಿ ಶಕ್ತಿ.
ಹೌದು, ತಾನೇ ಹೊಡೆದು ತಾನೇ ತೊಡಿ ಮೇಲೆ ತಗೊಂಡಾನ.
ತೊಡಿ ಮೇಲೆ ತಗೊಂಡಾನ. ಲಕ್ಷ್ಮಣ ಕೇಳ್ತಾನ ಯಾರಿಗೆ?
ಯಾರಿಗಪ್ಪ?
ರಾಮಗ ಅಣ್ಣಗ ಕೇಳ್ತಾನ,
ಏನಂತ ಕೇಳ್ತಾನಿಪ್ಪ?
ಅಲ್ಲ ಅಣ್ಣ, ಇಂಥ ವೈರಿ ನನ್ನ ಹೊಡೆದಿದಿ, ಹೊಡೆದ ಮಳ್ಳ ಮತ್ತ ಹೊಳ್ಳಿ ತೊಡಿ ಮೇಲೆ ತೋತಿ ಅಣ್ಣ ತಂದ ಕಾಲಕ್ಕ.
ಹೊಡೆದಿದ್ದ ಕರೆ. ಅವಾಗ ಏನ್ ಹೇಳ್ತಾನಿಪ್ಪ ಅಣ್ಣಿದ್ದಾವ? ಆ ಟೆಪಿಗೆ ಹಾಕಬೇಡ್ರಿ, ಕೈ ಹಾಕ್ರಿ.
ಅವಾಗ ಏನ್ ಹೇಳ್ತಾನಪ್ಪ ಅಂತಂದ್ರ ರಾಮ ಹೇಳ್ತಾನ ಲಕ್ಷ್ಮಣಗ,
ಹಾ ಏನ್ ಹೇಳ್ತಾನಿಪ್ಪ?
ಲಕ್ಷ್ಮಣ ಅವನಂತ ಪುಣ್ಯವಂತರು ಯಾರು ಇಲ್ಲ, ಅವನಂತ ಭಕ್ತಿವಂತರು ಯಾರು ಇಲ್ಲ ಜಗತ್ತಿನೊಳಕರೆ.
ಒಂದೇ ಒಂದು ಮಾತಿಗಾಗಿ ಸೋತಾನವ.
ಹೌದು ಹೌದಿಪ್ಪ.
ಅವ ಸತ್ತಿಲ್ಲ, ಅವನ ಅಹಂಕಾರ ಸತ್ತದ ಅಂತ ಹೇಳಿದ ರಾಮ.
ಹೌದು, ಅವ ಸತ್ತಿಲ್ಲ, ಅವನ ಅಹಂಕಾರ ಸತ್ತದ.
ಅಹಂಕಾರ ಸತ್ತದ ಅಂದ ಕಾಲಕ್ಕ ಮೂರೇ ಮೂರು ಮಾತ ಹೇಳ್ತಾನವ.
ಆಹಾ, ಏನ್ ಹೇಳ್ತಾನಪ್ಪ?
ಲಕ್ಷ್ಮಣ ಹೇಳ್ತಾನ, ಅವ ನಾ ದೂರ ಹೋಗಿ ನಿಂದಿರ್ತಾ, ಅವನ ಬಲ್ಲಿ ಹೋಗಿ ಮೂರು ಇದ್ದೇದವು ಮೂರು ಮಾತುಗಳನ್ನು ಕೇಳ್ಕೊಂಡು ಬಾ ಅಂತೇಳಿ ಯಾರಿಗೆ ಕಳ್ಸ್ಯಾನ?
ಆಹಾ, ಯಾರಿಗೆ ಕಳಿಸ್ಯಾನಪ್ಪ?
ಲಕ್ಷ್ಮಣ ಕಳ್ಸ್ಯಾನ. ಮೂರು ಮಾತು ಹೇಳ್ಯಾನ. ನಮ್ಮ ಪುಂಡ್ಲಿಕ್ ಮಹಾರಾಜರು ಹೇಳ್ತಾರೋ ಮಾತು ಯಾವ ಅನ್ನೋದು.
ಹಾ, ಮೂರ್ ಮಾತು ಯಾವ ಅನ್ನೋದು ಹೇಳ್ತಾರ ಮಹಾರಾಜರು, ಹೇಳ್ತಾರ ಮುಂದಿನ ಸಂಧಿಗೆ.
ಅಕಸ್ಮಾತ್ ಹೇಳಿಕಂದ್ರೆ ಇನ್ನೊಂದು ಸಂದ ಬತ್ತ ನಾ ಹೇಳ್ತಾವು,
ಹೌದು, ನೀವು ಹೇಳಿಕ ಕಡೆ ನಾರೇ ಹೇಳ್ತೀನಿ.
ನೀಂತೂ ಮೊದಲೇ ಹೇಳ್ತಿ ಬಿಡು.
ಹೌದು.
ಅವಾಗ ಅವ ಮೂರು ಮಾತವನ್ನ ಕೇಳಿ ಜಗತ್ತಿನೊಳಗ ರಾಮ ಏನ್ ಮಾಡ್ದಪ್ಪ ಅಂತಂದ್ರ ಹೊಡೆದ ಅದೇ ಹೊಳಿ ದಂಡಿ ಒಳಗ ತಪಸ್ಸರಿ ಕೂತ.
ಹಾ
ಯಾಕಂದ್ರ ಒಂದು ವೈರಿನ ಒಂದು ವ್ಯಕ್ತಿನ ಹೊಡೆದಂದ್ರ ತನ್ನ ಏನ್ ಮಾಡ್ಬೇಕು, ಪಾಪವನ್ನು ಕಳ್ಕೋಬೇಕಂತೇಳಿ ಎಲ್ಲಿ ಕೂತ? ಹೊಳಿ ದಂಡಿಗೆ ಹೋಗಿ, ಸಮುದ್ರ ದಂಡಿಗೆ ಹೋಗಿ ಕೂತ,
ಹೌದು ಹೌದು, ತಪಸ್ಸರಿ ಕುಂತ.
ತಪಸ್ಸರಿ ಕೂತ. ಅವಾಗ ಯಾರು? ರಾವಣನ ಹೆಂಡತಿ ಯಾರು?
ಯಾರಿಪ್ಪ ಅವರು?
ಮಂಡೋದರಿ.
ಆಹಾ, ಮಂಡೋದರಿ.
ಮಂಡೋದರಿ ವಿಚಾರ ಮಾಡಿದಳು, 33 ಕೋಟಿ ದೇವಾತ್ರ 66 ಕೋಟಿ ದೈತ್ರು ಸೂರ್ಯ ಚಂದ್ರ ಎಲ್ಲಾರ್ಗಿ ಪ್ಯಾಟೂಣಿಗೆ ಮಾಡಿ ತುಳ್ದಾನ ನನ್ನ ಗಂಡ.
ಆಹಾ, ತುಳ್ದಾನ.
ಆದ್ರೂ ಅಂತವನಿಗೆ ಹೊಡೆದಾನಂದ್ರೆ ಇವ ಎಂತವಿರ್ಬೇಕು ನೋಡಿ ಬರುವನಂತೇಳಿ ಯಾರು?
ಆಹಾ, ಮಂಡೋದರಿ.
ಮಂಡೋದರಿ ತಿರ್ಗಾಡ್ಕೋ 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 ಬರೋದ್ರಾಗ ಹೊಳಿ ದಂಡಿ ಮೇಲೆ ತಪಸ್ಸರಿ ಕೂತಿದ್ದ ರಾಮ ಹಿಂದೆ ಬಂದು ಮಂಡೋದರಿ ನೋಡ್ದ.
ಆಹಾ,
ಅವಾಗ ಯಾರಂದಗಳಿಂದೇನೆ ರಾಮ ಏನ್ ಮಾಡ್ದ? ತಿರುಗಿ ಹೊಳ್ಳಿ ನೋಡ್ದ.
ಹಾ, ಹೊಳ್ಳಿ ನೋಡಿ ಏನ್ ಮಾಡ್ತಾನೆಪ್ಪ?
ಹೊಳ್ಳಿ ನೋಡಿ ತಾನ, ಯವ ಶರಣು ಶರಣಾರ್ಥಿ, ಇಲ್ಲಿ ತನ ನೀವು ಬರಬೇಡ್ದಾಗಿತ್ತು, ಯಾಕೆ ಬಂದಿರಿ, ಕರ್ಸಿದ್ರೆ ನಾನೇ ಬರ್ತಿದ್ದ ಅಂದ ರಾಮ.
ಹೌದು, ರಾಮ ಹೇಳ್ತಾನ ಮಂಡೋದರಿಗೆ.
ರಾಮ ಅಂದ್ರೆ ಯಾರು?
ಯಾರಿಪ್ಪ?
ಮಚ್ಚ ಕುರ್ಮ ವರ ನರಸಿಂಹ ವಾಮ ಪರಶುರಾಮ ರಾಮ ಅವತಾರದಾಗಿದ್ದನು ನೋಡ್ರಿ.
ಹೌದಾ? ಆ ಎಟ್ಟ ಅವತಾರ ನೋಡ್ರಿ.
ಪರಮಾತ್ಮನ ಅವತಾರ ಹತ್ತದವ, ರಾಮ ಅವತಾರ ಪರಮಾತ್ಮ ತಾಳ್ಯಾನಪ್ಪ ಅಂತಂದ್ರ ಆ ತಾಯಿಗೆ ಹೇಳ್ದ, ನಾನೇ ಬರ್ತಿದ್ದ, ಕರೆದ್ರ ಅಲ್ಲಿಗೆ ಬರ್ತಿದ್ದೇವ, ಯಾಕೆ ಇಲ್ಲಿ ತನ ಬಂದಿದೆ ಅಂದಾನ.
ಹೌದ್, ಅವಾಗ ಏನ್ ಹೇಳ್ತಾಳೆಪ್ಪ ಮಂಡೋದರಿ?
ಅವಾಗ ಮಂಡೋದರಿ ಅಂದಳು, ಯಪ್ಪ ನನಗ ನೀ ಕೈ ಮುಗಿದಿ ಅಂದ್ರ ನಿನ್ನಂತ ಧರ್ಮಂತರ ಜಗತ್ತಿನೊಳಗೆ ಯಾರು ಇಲ್ಲಿ ಧರ್ಮವನ್ನ ಜಗತ್ತನ್ನ ಕಾಪಾಡ್ತದ, ನಿನ್ನ ನೋಡು ಸಂಬಂಧ ಬಂದಿದ್ದ ಇಂಥ ಅನ್ಯಾಯನ ಹೊಡೆದಿಯಪ್ಪ ಅಂತಂದ್ರ 80,000 ಮಂದಿ ಹೆಂಡ್ರು ನಾವು ಒಬ್ಬರಿಗಿಂತ ಒಬ್ಬರು ಚಲೋ ವಿದ್ಯೆ ಬಂದ್ರ ಸಹಿತ ನಮ್ಮನ್ನ ಬಿಟ್ಟು ನಿನ್ನ ಮಡದಿಗೆ ಸೀತಾದೇವಿ ಮೇಲೆ ಮನಸ್ಸು ಮಾಡಿದೆ ಅಂದ್ರ, ಆದ್ರ ಅವನಿಗೆ ಹೊಡೆದಿರತ್ತ ಅಂದ್ರ ಇದು ಬಹಳ ಒಳ್ಳೆಯ ಮಾತಾಗಿ ಅಂದಾಳ ತಾಯಿ ಮಂಡೋದರಿ.
ಆಹಾ, ಹೌದಾ? ಹೌದ್. ಆಹಾ, ಹೌದ್ ಹೌದು ಹೌದಿಪ್ಪ. ಹಾ, ಯಾವಾಗ್ರಿಪ್ಪ ಇದು?
ಇದು ಯಾವಾಗಾಯ್ತು? ತ್ರೇತಾಯುಗದಾಗಾಯ್ತು.
ಹೌದ್.
ಇದೊಂದು ಯುಗ ಪ್ರಾರಂಭ ಆಗಿ ಸರಿತು.
ಆಹಾ,
ಮುಂದೆ ಯಾವಾಗ ಚಾಲು ಆಯ್ತು?
ಯಾವಾಗ್ರಿಪ್ಪ ಅದು?
ದ್ವಾಪರ ಯುಗ ಚಾಲು ಆಯ್ತು.
ಆಹಾ, ದ್ವಾಪರ ಯುಗ ಚಾಲು ಆದ ಕಾಲಕ್ಕ.
ದ್ವಾಪರ ಯುಗ ಚಾಲು ಆಯ್ತು. ಬಂಗಾರ ಹೋಯ್ತು, ಬೆಳ್ಳಿ ಹೋಯ್ತು, ತಾಂಬೂರ ವರ್ಣ ಚಾಲು ಆಯ್ತು.
ಹೌದು, ಬಂಗಾರ ಹೋಯ್ತು, ಬೆಳ್ಳಿ ಹೋಯ್ತು, ತಾಮ್ರವರ್ಣ ಚಾಲು ಆಯ್ತು ಇಲ್ಲಿ.
ತಾಂಬೂರ ವರ್ಣ ಚಾಲು ಆಯ್ತು.
ಹಾ
ಧರ್ಮಕ್ಕೆ ಮೂರು ಕಾಲ್ ಇದ್ದುದು ಹೋಗಿ ಎರಡು ಕಾಲ್ ಮ್ಯಾಲ ಧರ್ಮ ಅನ್ನೋದು ನಿತ್ತು.
ಹೌದು ಹೌದಿಪ್ಪ.
ಮನುಷ್ಯನ ಶರೀರ ಎಷ್ಟಿತ್ತು? 14 ಮಳ ಹೋಗಿ 7 ಮಳ ಶರೀರ ದ್ವಾಪರ ಯುಗದಾಗ ಆಯ್ತು.
ಹೌದಾ?
ಎಷ್ಟು?
ಈಗ ಎಷ್ಟು ಉಳ್ದದಿಪ್ಪ?
ಅವಾಗಿಂದ ಅಟ್ಟೆ ಹೇಳ, ದ್ವಾಪರ ಯುಗದಾಗ ಎಷ್ಟಿತ್ತು?
ಹೌದಾ, 14 ಏನ್ರಿ ಏಳ್ರಿ?
ಹಾ, 7 ಮಳ ಮನುಷ್ಯನ ಶರೀರ ತಯಾರಾಯ್ತು.
ಹೌದು.
ಅವಾಗ ಧರ್ಮ ಅನ್ನೋದು ಎರಡು ಕಾಲ್ ಮೇಲೆ ನಿತ್ತು. ಆ ಕಾಲದಾಗ ಯಾರ್ಯಾರಿಗೆ?
ಹಾ
ಕೌರವ್ರಿಗೆ ಪಾಂಡವ್ರಿಗೆ ಯುದ್ಧ ಪ್ರಾರಂಭ ಚಾಲು ಆಯ್ತು.
ಹೌದಾ, ಕೌರವರಿಗೆ ಪಾಂಡವರಿಗೆ.
ದ್ವಾಪರ ಯುಗದಾಗ ಯುದ್ಧ ಮಾಡ್ಬೇಕಾದ್ರೆ ಒಂದೇ ತಾಯಿದಿಂದ ಹುಟ್ಟಿದವರು ಅವರು, ಒಂದೇ ತಾಯಿ ತಂದೆ ಸಂಸ್ಕಾರ ಆದವರಿಗೆ.
ಹೌದು ಹೌದಾ?
ಆದ್ರೂ ಒಂದೇ ತಾಯಿ ತಂದೆ ರಕ್ತ ಮೈ ಒಳಗೆ ಹರಿತದಂದ್ರು ಕೌರವ್ರ ತಾರ ಪಾಂಡವರ ಔಸನ್ನ ನಿರ್ವಹಿಸ್ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿ ಏನ್ ಮಾಡಿದ್ರು?
ಆಹಾ ಏನ್ ಮಾಡ್ತಾರಿಪ್ಪ?
ಪರಮಾತ್ಮನ ಕಡೆ ಬರ್ತಾರೆ. ಕೃಷ್ಣ ಅವತಾರದಾಗ ಕೃಷ್ಣನ ಕಡೆ ಬರ್ತಾರೆ.
ಆಹಾ, ಬಂದ ಕಾಲಕ್ಕೆ ಏನಾಕ್ಕದಲ್ಲಿ?
ತ್ರಿಕಾಲಜ್ಞಾನಿ ಕೃಷ್ಣ ವಿಚಾರ ಮಾಡಿದ, ಇವರಿಬ್ರು ಬರ್ತಾರಪ್ಪ ಅಂತಂದ್ರ ಇವ್ರಿಬ್ಬರು ನಡುವೆ ಯಾರಲ್ಲಿ ಭಕ್ತಿ ಅದ ಯಾವರಲ್ಲಿ ಧರ್ಮದನು ನೋಡು ಸಂಬಂಧ ಮಕ್ಕೊಂಡು ಬಿಟ್ಟ.
ಆಹಾ ಹೌದಾ?
ಯಾವಾಗ ಮಕ್ಕೊಂಡು ಬಿಟ್ಟಲ್ಲ ಆ ಸಮಯದಾಗ ಯಾರು ಬಂದ್ರು?
ಹೌದು. ಯಾರು ಬರ್ತಾರಿಪ್ಪ ಅಲ್ಲಿ?
ದುರ್ಯೋಧನನು ಬಂದ, ಈ ಕಡೆದ ಅರ್ಜುನನು ಬಂದ.
ಹೌದು, ದುರ್ಯೋಧನ ಬಂದ, ಅರ್ಜುನನು ಬಂದ.
ಅರ್ಜುನ ಬಂದು ಯಾಕಡೆ ಕೂತ? ತಲಿ ಕಡೆ ಕೂತ.
ಆಹಾ, ಅರ್ಜುನ ಬಂದು ತಲೆ ಕಡೆ ಕೂತ.
ದುರ್ಯೋಧನ ಬಂದ ಎಲ್ಲಿ ಕೂತ?
ಎಲ್ಲಿ ಕುಂದಿರ್ತಾರಪ್ಪ ಇದ್ರಿಗೆ?
ಕಾಲವಲ್ಲಿ ಕೂತ.
ಹೌದು.
ಯಾವಾಗ ಕಾಲವಲ್ಲಿ ಕೂತ ಅವಾಗ ದುರ್ಯೋಧನಗ ಅಹಂಕಾರ ಚಾಲು ಆಯ್ತು. ಮನಸ್ಸಿನಾಗ ಹುಕ್ಕಲಾಕತ್ತ ಅವ ಬಂದು ತಲಿ ಕಡೆ ಕೂತ, ನಾ ಕಾಲ್ ಕಡೆ ಕೂತಿ, ನಾ ಏನು ಬಹಳ ಕಮ್ಮಿ ಇದ್ದೇನಂದ ನೋಡ್ರಿ.
ಹೌದಾ, ಇಲ್ಲೇ ಚಾಲು ಐತಿ ಭೇದ ಭಾವ.
ಮನುಷ್ಯನಲ್ಲಿ ಅಹಂಕಾರ ಅನ್ನೋದು ಹಿಂಗ ಹುಡ್ತಿರ್ತದ.
ಹೌದು.
ನಾಯಕ ಎಲ್ಲಿ ಕುಂಡ್ರೆ ನಾನು ಅವನ ತಲಿ ಬಲ್ಲೆ ಕುಂಡ್ರೆ ಹೋಗಿ ತಲಿ ಬಲ್ಲಿ ಕೂತ.
ಹೌದು, ಅವಾಗ ಏನ್ ಮಾಡ್ತಾನಪ್ಪ ಅವ?
ಅವಾಗ ಯಾರಪ್ಪ ಅಂತಂದ್ರ ಅರ್ಜುನ ಏನ್ ಮಾಡ್ದ? ಕಾಲ ತಲಿ ಕಡೆ ಇದ್ದವ ಬಂದು ಕಾಲ ಕಡೆ ಕೂತ್ ಬಿಟ್ಟ.
ಕಾಲ್ ಕಡೆ ಹೌದು.
ಕೃಷ್ಣ ಪರಮಾತ್ಮ ಏನ್ ಮಾಡ್ದ?
ಏನ್ ಮಾಡ್ತಾನಪ್ಪ?
ಅವಾಗ ನಿದ್ದೆಗಣ್ಣಾಗಿ ಎದ್ದಂಗ ಎದ್ದ ಆಹಾ ಎದ್ದು ಹಿಂಗ ಕೂತ.
ಹೌದು.
ಕೂತ್ತಗಳಿಂದೇನೆ ಯಾರ ಮೋತಿ ಕಾಣಿಸ್ತು?
ಯಾರ್ದಿಪ್ಪ?
ಅರ್ಜುನ್ ಯಾನ್ ಇದ್ರಿ ಕೂತಿದ್ ನೋಡು, ಅವನಿಗೆ ನೋಡ್ದ.
ಹೌದು, ಕಾಲ ಕಡೆ ಕೂತಾರಿ ನೋಡ್ತಾನ ಅರ್ಜುನಗ.
ಯಾವಾಗ ಕಾಲ್ ಕಡೆ ಕೂತ ನೋಡ್ದ ಅವಾಗ ಅರ್ಜುನ ಯಾವಾಗ ಬಂದಿದ್ಯೋ ಎದಕ್ಕೆ ಬಂದಿದೆ ಅಂದ.
ಅವಾಗೇನ್ ಹೇಳ್ತಾನಪ್ಪ ಅರ್ಜುನ?
ಅವ ಏನಾರ ಸ್ವಲ್ಪ ಬಾಯನ್ನ ಶಬ್ದ ಬರುದ್ರಾಗ ದುರ್ಯೋಧನ ಹಿಂದೆ ಇದ್ದಲ್ರಿ.
ಹಾ, ಏನ್ ಮಾಡ್ತಾನ ದುರ್ಯೋಧನ?
ನಾ ಅವನಿಕ್ಕಿಂತ ಮೊದಲು ಬಂದಿದ್ದ ಅರ್ಜುನ್ಗೆ ಮಾತಾಡ್ಸಿ ನಾನು ಕಣ್ಣ ಕಾಣಿಸಿಲ್ಲ ಅಂತೇಳಿ ಅವನು ಬಂದ ಮುಂದೆ ಕೂತ.
ಹೌದು.
ಏನಂದ? ಹಿಂದೆ ಕೂತವು ಬಂದ ಮುಂದೆ ಕೂತ.
ಹಾ ಹೌದು.
ಅಲ್ಲ ದುರ್ಯೋಧನ, ನೀನು ಬಂದಿದ್ದಿ, ನೀ ಎದಕ್ಕೆ ಬಂದಿದ್ದಿ, ನಿನಗೆ ಏನು ಬೇಕಾಗ್ಯದ?
ಹಾ ಹಾ, ಅವಾಗೇನ್ ಹೇಳ್ತಾನಪ್ಪ ದುರ್ಯೋಧನ?
ದುರ್ಯೋಧನ ಹೇಳ್ತಾನ, ಆದ್ರೂ ನನಗೆ ಕೊಡಬೇಕಾದಂತ ವಸ್ತು ನಾ ಬೇಡಿದ್ದೆ ಕೊಡಬೇಕು, ಪಾಂಡವರ ಅಂಶವನ್ನು ನಿರಂಶ ಮಾಡಬೇಕಾಗ್ಯದ.
ಹಾ,
ಒಂದ ಸೂಜಿ ಎಣ್ಣೆಟ್ಟ ಸಹಿತ ಅವ್ರ ಬಲ್ಲಿ ಉಳಿಬೇಡದ ಕಸರ ಅಷ್ಟೆಲ್ಲ ಆಸ್ತಿಯನ್ನು ಕಸ್ಕೋಬೇಕೈತೇಳಿ ಅವ ಅಂದ.
ಹೌದು ಹೌದು.
ಅವಾಗ ಅರ್ಜುನ್ಗೆ ಕೇಳ್ತಾನ, ನಿನಗೇನು ಬೇಕಾಗ್ಯದ?
ಅವಾಗೇನ್ ಹೇಳ್ತಾನಪ್ಪ ಅರ್ಜುನ?
ಅರ್ಜುನ್ ಹೇಳ್ತಾನ, ಯಪ್ಪ ಸುಮ್ಮ ನಿಮ್ಮ ದರ್ಶನ ತಗೊಳಕ ಬಂದಿದೆ ಅಂದವ.
ಹಾ ಹಾ, ನನಗೇನು ಬೇಡಪ್ಪ, ನೀನೇ ಬೇಕಂತ ಹೇಳ್ತಾನ.
ಅಂದ ಕಾಲಕ್ಕ ಅವ ಎರಡು ಪಾಲ ಮಾಡಿಟ್ಟ ನೋಡು, ದೇವರಾಟ ಯಾರಿಗೆ ಗೊತ್ತು ಮಾಡಕೂಡುದಿಲ್ಲ ಕೃಷ್ಣ ಪರಮಾತ್ಮ.
ಏನ್ ಮಾಡ್ತಾನಪ್ಪ ಫಲ?
ಸಂಹಾರ ಮಾಡ್ಬೇಕಾದ್ರೆ 18 ಅಕ್ಷವಣಿ ದಂಡ ನನ್ನ ಕಡೆ ಅದ, ಎಲ್ಲ ಸರ್ವ ಸಾಹಿತ್ಯಗಳನ್ನು ನನ್ನ ಕಡೆ ಅದಾವ.
ಹೌದಾ? ಹೌದ್.
ಆದ್ರೂ ಇದ್ರಾಗ ಎರಡು ಭಾಗ ಮಾಡ್ತೀನಿ.
ಹಾ ಹಾ, ಎರಡು ಭಾಗ ಮಾಡ್ತೀನಿ.
18 ಅಕ್ಷವಣಿ ದಂಡ ಮತ್ತು ಏನು ಬೆಂಡ ಇದು ಏನದಾವ ನೋಡು, ನನ್ನಲ್ಲಿ ಇದ್ದಂತ ಬೆಂಡ ಬಾತೊಳಿ ಎಲ್ಲ ನಿಮ್ಮ ಒಂದು ಸಾಧನೆ ಮಾಡ್ತೀನಿ.
ಹೌದ್
ನಾ ಒತ್ತಾಟಿ ಮಗ್ಗಲ್ ನಿಂತಿರ್ತೀನಿ, ನೀವು ಇದ್ರಾಗ ಇಬ್ಬರು ಬಂದಿರಿ ಅಂದ್ರೆ ನಿಮಗೆ ಯಾವ್ದು ಬೇಕು ನಿಮ್ಮದು ಯಾವ್ದು ಬೇಕು ಬೇಡ್ರಿ.
ಹೌದ್ ಹೌದು, ಬೇಡ್ರಿ.
ದುರ್ವೇದನಂದ ಅವೆಲ್ಲ ವಸ್ತು ನನಗೆ ಬೇಕಾಗ್ಯಾವ, ನಿನ್ ತಗೊಂಡು ನಾ ಏನು ಮಾಡೋದಿಲ್ಲ, ಅದನ್ನ ಭಾಗ ಮಾಡಿದ ಅವೇ ಕೊಡು ಅಂದವ.
ಹೌದು, ನನಗೆ ಅವೇ ಬೇಕು, ನೀನು ಬೇಡ ನನಗಂತ ಹೇಳ್ತಾನ.
ನೀ ಏನು ಬ್ಯಾಡ ಅಂದ. ಎಲ್ಲ ಏನು 18 ಅಕ್ಷವಣಿ ದಂಡವನ್ನ ತಗೊಂಡ ಎಲ್ಲ ಇರುವಂತ ಸಾಹಿತ್ಯಗಳನ್ನ ತಗೊಂಡು ಯಾರು ಹೋದ್ರು?
ಆಹಾ, ದುರ್ಯೋಧನ.
ದುರ್ಯೋಧನ ಹೋದ.
ಹೌದ್.
ಇಲ್ಲಿ ಯಾರು ಉಳಿದ್ರು?
ಅರ್ಜುನ ಉಳ್ದಾನಪ್ಪ ಇಲ್ಲಿ.
ಅರ್ಜುನ ಯಾರು ಉಳ್ದ? ಅರ್ಜುನ ಕೃಷ್ಣನ ಪಾಲಾಯ್ತು.
ಹೌದು.
ಪರಮಾತ್ಮ ನೀವು ಬಿದ್ರೆ ಸಾಕು, ಜಗತ್ತಿನೊಳಗ ನಿನ್ನ ಆಶೀರ್ವಾದ ಇದ್ರೆ ಸಾಕು, ನೀ ನೆನೆಸಿದಾಗ ನಾ ನೆನೆಸಿದಾಗ ನೀ ನನ್ನ ಜೊತೆಯಲ್ಲೇ ಇರ್ಬೇಕಂತೇಳಿ ಒಂದೇ ಒಂದು ಬೇಡಿದ ಅರ್ಜುನ.
ನನಗೇನು ಬೇಡ, ಹೌದಾ? ಎಂತ ಮನಸ್ಸು ನೋಡ್ರಿ ಅರ್ಜುನಂದು.
ಅವಾಗ ಒಂದೇ ಒಂದು ಏನು ಬೇಡಿದ ನೋಡು, ಅವಾಗ ಎಲ್ಲಾ ದಂಡ ಒತ್ತಾಟಿ ಇದು ಹೋಯ್ತು ನೋಡು.
ಹಾ ಹೌದ್.
ಪಾಂಡವ್ರ ಕಡೆ ಪರಮಾತ್ಮ ಆದ, ಶ್ರೀಕೃಷ್ಣ ಪರಮಾತ್ಮ ಆದ ಸಮಯದಾಗ ಕೌರವ್ರದ 18 ಅಕ್ಷವಣಿ ದಂಡ ಎಲ್ಲ ಏನ್ ಮಾಡ್ದ?
ಹಾ
ನಾಶ ಮಾಡ್ಯಾನ.
ಹೌದು.
ಎದ್ರ ಸಂಬಂಧ?
ಎದ್ರ ಸಲದಿಪ್ಪ ಇದು?
ಯಾರಲ್ಲಿ ಅಹಂಕಾರ ಬರ್ತ ನೋಡು, ಅವ್ರ ಅಹಂಕಾರ ಬರೋ ಸಂಬಂಧ ಪರಮಾತ್ಮ ಬರ್ತಿ ಅವತಾರ ತೊಟ್ಟ ಬಂದ ನಾವು, ಅವನಲ್ಲಿ ಶಕ್ತಿ ಅದು.
ಹೌದ್ ಹೌದ್ ಹೌದ್
ಇದು ದ್ವಾಪರ ಯುಗದಾಗ ಆಯ್ತು.
ಹೌದ್ ಹೌದು.
ಇನ್ನು ಒಂದೇ ಒಂದು ಈಗ ಉಳಿತು, ಕಲಿಯುಗ.
ಯಾವಾದ್ರಿಪ್ಪ ಅದು? ಹಾ ಹಾ, ಕಲಿಯುಗ ಒಳೈತಿಪ್ಪ ಇಲ್ಲಿ.
ಇದು ಕಲಿಯುಗ ಪ್ರಾರಂಭ ಚಾಲು ಆಯ್ತು.
ಹಾ,
ಧರ್ಮಕ್ಕ ಎರಡು ಕಾಲಿದ್ದು, ಕಲಿಯುಗದಾಗ ನಮ್ಮ ನಿಮ್ಮ ಕಾಲ ಹೆಂಗ ಬಂದದ, ಒಂದು ಕಾಲು ಉಳ್ದ ಧರ್ಮಕ್ಕ.
ಎರಡು ಕಾಲು ಹೋಗಿ ಒಂದು ಕಾಲು ಬಂತು.
ಬಂಗಾರ ವರ್ಣ ಹೋಯ್ತು, ಬೆಳ್ಳಿ ವರ್ಣ ಹೋಯ್ತು, ತಾಂಬರ ವರ್ಣ ಹೋಯ್ತು, ಕೆಬ್ಬಣ್ಣ ವರ್ಣ ಚಾಲು ಆಗ್ಯದ.
ಆಹಾ, ಈಗ
ನಮ್ಮ ನಿಮ್ಮ ಕಾಲ ಕಿತ್ತಿಲ್ಲ ಕೆಬ್ಬಣ್ಣ ವರ್ಣ ಚಾಲು ಆಗ್ಯದ.
ಹೌದ್ ಹೌದು, ಕೆಬ್ಬಣವರನ್ನ ಚಾಲು ಆಗ್ಯದಿಪ್ಪ.
7 ಮಳ ಶರೀರ ಹೋಯ್ತು, 3.5 ಮಳ ಶರೀರ ಮನುಷ್ಯನಿಗೆ ತಯಾರಾಯ್ತು ನಮ್ಮ ನಿಮ್ಮದು.
ಹೌದು.
ನಿನ್ನ ನಡಭಾಗ ಎಲ್ಲೇ ತೋರ್ಸು ಪರಮಾತ್ಮ ಎಂತ ಸೃಷ್ಟಿ ತಯಾರು ಮಾಡ್ಯಾನ,
ಹಾ ಹಾ, ಮಾಡ್ಯಾನಲ್ರಿ.
ಎಂತ ಮನುಷ್ಯನ ಸೃಷ್ಟಿ ಇದು.
ಕಲಿಯುಗದಾಗ ನಮ್ಮ ನಿಮ್ಮ ಸೃಷ್ಟಿ ತಯಾರಾಗ್ಯದಪ್ಪ ಅಂತಂದ್ರೆ ನಾವು ಏನ್ ಮಾಡಕತ್ತಿದೆವು?
ಏನ್ ಮಾಡ್ಲಕತ್ತೇವಪ್ಪ?
ಅನ್ಯಾಯ ಅತ್ಯಾಚಾರ ಧರ್ಮವನ್ನ ಕಾಪಾಡೋದು ಬಿಟ್ಟು ಅಧರ್ಮಕ್ಕೆ ಬೆನ್ನ ಹತ್ತಿದೆವು.
ಹಾ ಹಾ, ಬೆನ್ ಹತ್ತೇವಲ್ರಿ.
ಹಿರಿಯರು ಕಿರಿಯರು, ಇವರು ದೊಡ್ಡವರು, ಇವರು ಸಣ್ಣವರು, ಇವರು ತಾಯಿ ತಂದೆ ಅನ್ನೋದು ಯಾರಿಗಾರ ನೆನಪಾದೇನ್ರಿ?
ಎಲ್ಲ ಮರ್ತು ಬಿಟ್ಟೇವಪ್ಪ, ಎಲ್ಲ ಮರ್ತು ಬಿಟ್ಟೇವಿ.
ಅಗ್ದಿ ದೋಸ್ತಿ ಕಟ್ತೇವು,
ಹಾ, ಬಾಳ ಪ್ರೀತಿ ಇಡ್ತೇವ ದೋಸ್ತನ ಮ್ಯಾಲ,
ಪ್ರೀತಿ ಇಡ್ತೇವು, ಹೆಗಲ ಮ್ಯಾಲ ಹೆಗಲ ಮ್ಯಾಲ ಕೈ ಹಾಕ್ತೇವು, ಹಿಂದೆ ಬೆನ್ನಾಗ ಚೂರಿ ಹೊಡಿತೇವು.
ಹೌದು, ಬೆನ್ನಾಗ ಚೂರಿ ಹಾಕೋದು, ಹೆಗಲ ಮೇಲೆ ಕೈ ಹಾಕೋದು.
ಎಲ್ಲಿದ ಧರ್ಮ?
ಎಲ್ಲಿ ಉಳ್ದ ದೋಸ್ತದೇ ಧರ್ಮ?
ಅನ್ಯಾಯನ್ನ ಚಾಲು ಆಗ್ಯದಕ್ಕಾಗಿ ಇದೇ ಒಂದು ಧರ್ಮವನ್ನು ಕಾಪಾಡೋದಕ್ಕಾಗಿ ಇದೇ ಒಂದು ಕಲಿಯುಗದಾಗಿಂತ ಸತ್ಯ ಸಿದ್ಧರ ಜಾತ್ರೆ, ನನ್ನಪ್ಪ ಹಾಲ ಸಿದ್ಧನ ಜಾತ್ರೆ ಒಳಗ ಭಂಡಾರ ಹಾರ್ತಂತೇಳಿ ಭಂಡಾರದಿಂದ ಜಗತ್ತೇ ಉದ್ಧಾರ ಆಗ್ತಂತೇಳಿ ಸಭಾ ಕೈ ಮುಗಿದು ಹೇಳುದು.
ಹೌದ್ ಹೌದ್.
ಕಲಿಯುಗದ ವಿಷಯನ ದೂರದ ಬರೇ 4,32,000 ವರ್ಷ ಕಲಿಯುಗದ ವಿಷಯದಂದ್ರ ಇದ್ರಾಗ ಬರೇ ಕೊಂಚ ಕುಲ್ಲ ಆಗಿಲ್ಲ, ಬರೇ ಮ್ಯಾಗಿನ ಕೊಂಚ ಇಟ್ಟು ಅಧರ್ಮ ಚಾಲು ಆಗ್ಯದ.
ಹಾ ಹಾ, ಹೌದಿಪ್ಪ.
ನಿಮಗೊಂದು ಮಾತು ಏನ್ ಹೇಳೋದಪ್ಪ ಅಂತಂದ್ರ ಈ ಜಾಗದೊಳಗ ಈ ಸ್ಥಾನದೊಳಗ ಯಾಕಪ್ಪ ಅಂತಂದ್ರ ಈ ನಾವು ನೀವು ಕುಡಿದಪ್ಪ ಅಂತಂದ್ರ ಒಂದು ದಿವಸ ಪೂರಾ ಟೈಮ್ ಹೋದ್ರ ಸಹಿತ ಇದ್ರೊಳಗ ನಿಮಗ ಒಂದರೆ ಮಾತ ನೆನಪಿಗೆ ಉಳಿಬೇಕು.
ಹಾ ಹೌದ್. ಹಾ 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 ಹಾ, ಬರುವ ವರ್ಷ ನೆನಪಿರ್ಬೇಕಿಪ್ಪ.
ಬರುವ ವರ್ಷತನ ಅಲ್ಲ, ನಮ್ಮ ಜೀವನಾನೇ ಅದ್ರಾಗ ಹೋಗ್ಬೇಕು, ನಾವು ಮುಕ್ತರೇ ಆಗ್ಬೇಕಂತ ಮಾತವನ್ನ ನೀವು ಗುರ್ತು ಹಿಡಿಬೇಕಂತೇಳಿ ನಿಮಗೊಂದು ವಿನಂತಿ ನಾವೊಂದು ಹೇಳೋದು.
ಹಾ, ಏನ್ರಿಪ್ಪ ಅದು?
ಯಾರಿಗೆ ಅನ್ಯಾಯ ಅತ್ಯಾಚಾರ ಧರ್ಮವನ್ನ ಬಿಡಬ್ಯಾಡ್ರಿ,
ಆಹಾ, ಧರ್ಮನ ಬಿಟ್ಟು ನಡಿಬ್ಯಾಡ್ರಿ,
ಇನ್ನೊಬ್ಬರಿಗೆ ಮೋಸ ಮಾಡಬೇಡ್ರಿ.
ಹೌದು
ದೇವರ ಎಟ್ಟ ಕೊಡ್ತಾನ ಅಟ್ಟೆ ನಾವು ಊಟ ಮಾಡಿ ಅದೇ ಧೋಳದ ಬರ್ತಾ ಮಾಡ್ಕೊಳ್ತೇಳಿ ತಮಗೆಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿನ ಹೇಳೋದದ.
ಹೌದು ಹೌದು.
ಇದು ಧರ್ಮದ ಬದ್ದಲ್ದಾಗ ಆಯ್ತು.
ಆಯ್ತ್ರಿಪ್ಪ, ಇನ್ನು ಭಂಡಾರ ಕಡೆ ಬರ್ರಿ.
ಇನ್ನು ಬಹಳ ಮಾತಾಡ್ಲಕ್ಕ ನಮ್ಮ ಸರ್ ಎದ್ದು ಬಂದ್ರೆ ನಾವು ಮತ್ತೆ ಕುಂಡ್ರಬೇಕಾಗ್ತದ ಅಂಜಿ.
ಏ, ಅವರು ಬರ್ತಾರೆ ಈಗ,
ಯಾಕಂದ್ರೆ ಟೈಮ್ ಬಹಳ ತುಸದ, ಬಹಳ ಮಾತಾಡೋದಿಲ್ಲ.
ಹೌದ್.
ಮೂಲತಃವಾಗಿ ಭಂಡಾರದ ಮಹಿಮೆಯನ್ನ ನಾವು ತಿಳಿಸುವಂತ ವಿಷಯ ಹೇಳುವುದ, ಕಂಬಳಿ ಮಹಿಮೆಯನ್ನ ಎಲ್ಲಿ ಹುಟ್ಟತನಂತ ಮಾತ ನಮ್ಮ ಪುಂಡ್ಲಿಕ್ ಸರ್ ಅವರು ತಮಗೆಲ್ಲರಿಗೂ ತಿಳಿಸಿಕೊಟ್ಟಾರ.
ಹೇಳ್ಯಾರಿಪ್ಪ ಮಹಾರಾಜ್ರು ಹೇಳ್ಯಾರ.
ಯಾಕಪ್ಪ ಅಂತಂದ್ರ ಅಂಧಕಾರ ದುಂಧಕಾರ ಓಂಕಾರ ನೀರ ನಿರಂಕಾರ.
ಹಾ ಹಾ, ನೀರ ನಿರಂಕಾರ.
ಒಂದನೇ ಹನಿ ಒಳಗ ಆದಿಶಕ್ತಿ, ಎರಡನೇ ಹನಿ ಒಳಗ ಬಸವಣ್ಣಪ್ಪ, ಮೂರನೇ ಹನಿ ಒಳಗ ಆದಿ ಕಮಲವನು. ಇವರಿಗೆ ಮೂರು ಮಂದಿಗೆ ಮೂರು ದಿಕ್ಕಿಗೆ ಕಳವಿದನು ಅಂತ ಒಂದು ದಿಕ್ಕಿಗೆ ನಿಂತಿದನು.
ಹೌದು ಹೌದು, ನಿಂತಿದ್ದನು.
ಇದು ನಾ ಹೇಳೋದಿಲ್ಲ, ಮುಳಸ್ತಾಮ ಹೇಳ್ತದ.
ಹೌದ್ ಹೌದಿಪ್ಪ, ಹೌದು.
ಏನು ಬಸವಣ್ಣಪ್ಪದ ಅನ್ನೋರ್ ನೀರ್ ನಿರಂಕಾರದೊಳಗ ಬಸವಣ್ಣಪ್ಪನ ಚಿಟಗುರುದಾಗ ಭಂಡಾರನ್ನ ಹುಟ್ಟಿ ಬಂದದ.
ಹಾ ಹಾ, ಹೌದು, ಚಿಟುಕುರುದಾಗ.
ಭಂಡಾರನ್ನು ಹುಟ್ಟ್ಯದ.
ಹೌದ್.
ಭಂಡಾರವನ್ನು ಜಗತ್ತವನ್ನ ಕಾಪಾಡುವಂತದ ಶಕ್ತಿ ಅದ. ಭಂಡಾರದೊಳಗ ಬಹಳ ದೊಡ್ಡ ಶಕ್ತಿ ಅದ.
ಐತ್ರಿಪ್ಪ, ಐತಿ.
ಅಂತ ಕೈಲಾಸದೊಳಗ ಶಿವ ಪಾರ್ವತಿ ಲಗ್ನದೊಳಗ ನೋಡ್ರಿ, ಶಿವ ಪಾರ್ವತಿ ಲಗ್ನದೊಳಗ ಅವ್ರು ಹೇಳಿದ್ರು ಅದೇ ಕಂಬಳಿಯನ್ನು ಹಾಸ್ಯಾರ.
ಆಹಾ,
ಅದೇ ಸಮಯದಾಗ ಅಲ್ಲಿ ಅರಿಶಿಣ ಬೇಕಾಯಿತು, ಭಂಡಾರ ಬೇಕಾಯಿತು. ಭಂಡಾರ ಎಲ್ಲ ಮೇಯೆಲ್ಲ ಹಚ್ಕೊಂಡ್ರು.
ಹೌದ್
ಅದೇ ಅರಿಶಿಣ ಬೇರೆ ಕೈ ಒಳಗ ಕಂಕಣ ಮಾಡಿ ಕಟ್ಟ್ಯಾರ. ನಿಮಗೆಲ್ಲಾರಿಗೂ ಗುರ್ತು ಬೇಕು, ಕಲಿ ಒಳಗಾಗ ಖೂನಿ ಉಳಿಬೇಕು. ಯಾಕ್ರಿ
ಹೌದು,
ಇನ್ನೂ ಆದ್ರೂ ಭಂಡಾರ ಮತ್ತ ಅಲ್ಲಿ ಕಂಬಳಿ ಬೇಕಿಲ್ಲ ಲಗ್ನದಾಗ.
ಏ ಎಲ್ಲದಕ್ಕೂ ಬೇಕ್ರಿ ಭಂಡಾರ.
ಕಂಬಳಿ ಹಾಸತಾರಿಲ್ರಿ,
ಹೌದು, ಕಂಬಳಿನೂ ಬೇಕು, ಭಂಡಾರನು ಬೇಕು.
ಬೇಕು. ಇವೆರಡು ವಿಷಯ ಮೂಲತವಾಗಿ ತಳದಾಗಿ ಹುಟ್ಟಾವ.
ಹೌದು.
ಅಲ್ಲಿಂದ ಇಲ್ಲಿ ತನ ಬರ್ಬೇಕಾಗಿದ್ರ ಯಾಕಪ್ಪ ಅಂತಂದ್ರ ಅಂಬ ಋಷಿ, ದೋಮ ಋಷಿ, ರೋಮೇಶ ಋಷಿ, ಹಸ್ತೇಶ ಋಷಿ, ಅಡಿಕೇಶ ಋಷಿ, ಗಣ ಋಷಿ, ಯೋಗಿ ಅರ್ಸುಣ ಗುರುವಿನ ಸೇವಾದಾಗ ತಲ್ಲಿನಾಗ್ಯಾನ.
ಹಾ ಹಾ ತಲೆನಾಗೇನ.
ತಾಯಿ ನೇಳ ಪಾರ್ವತಿ ದೇವಿ ನಾನಾ ಬರೆದ ಕಾಡಿರು ಸತ್ವ ಬಿಡ್ಲಿಲ್ಲ, ಹುಳ ಮುಟ್ಲಾರ ಹೂವ ಕಪ್ಪಿ ಮುಟ್ಲಾರ ಶೀತಾಳ ತಂದಾನ.
ಹೌದ್.
ಭಗವಂತನ ಸೇವಾ ಮಾಡುವ ಸಮಯದಾಗ ಒಂದೇ ಒಂದು ಹೂವನ್ನ ತೆಳಗ ಬಿದ್ದ ಸಮಯದಾಗ ತನ್ನ ಪಾದವನ್ನ ಕುತ್ತಾಗ ತನ್ನ ಪಾದವೇ ಕಡದಾನ.
ಹಾ ಭೂಕಂಪ ಬಿದ್ದಾಗ
ಹೂವ ಕಡೆ ಬಿದ್ದಾಗ ತನ್ನ ಶಿರವನ್ನ ಕತ್ತರಿಸಿ ಗುರುವಿನ ಗದ್ದಿಗೆ ಏರಿಸಿ ಸೇವಾ ಮಾಡ್ಯಾನ.
ಹೌದು ಹೌದು ಮಾಡ್ಯಾನಿಪ್ಪ ಅಮೋಘ ಸಿದ್ಧ.
ಅವಾಗ ಪರಮಾತ್ಮ ಅಂದ, ಅಪ್ಪ ಸಿದ್ಧ, ನಿನ್ನ ಸೇವಾ ಹೆಚ್ಚಾಯ್ತು, ನಿನ್ನ ಭಕ್ತಿ ಹೆಚ್ಚಾಯ್ತು ಜಗತ್ತಿನೊಳಗ, ನೀ ಮಾತ್ರ ಮರ್ತ್ಯಲೋಕಕ್ಕೆ ಉದ್ಧಾರ ಮಾಡುವ ಸಂಬಂಧ ಧರಿಗಿಳಿದು ಹೋಗಂದ ಕಾಲಕ್ಕ.
ಹಾ ಹೌದಾ?
ಅವಾಗ ಪರಮಾತ್ಮಗ ಏನು ಬೇಡದ?
ಏನ್ ಬೇಡ್ತಾನಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಪಲ್ಲಕ್ಕಿ ಪದವಿ, ನೆಲ್ಲಕ್ಕಿ ಬಾನ, ಹುಟ್ಟ ಬಂಜರಿ, ತೊಟ್ಟಲ ಫಲಗಳ ಕಾಮಧೇನು ಕಲ್ಲು ವೃಕ್ಷ,
ಹೌದು. ಹೌದಾ?
ಮಳಿಕೆಲಿ ಬೆಳಿಕೆಲಿ ವಡ್ಡಿವಾಲಗ ಶಿವಸ್ಥಾನ, ಕಂಚಿನ ಕೈತಾಳ್ ನೌಬತ್ ನಗರಿ ಸಾಲ ಗಂಟಿ. ಕೊನೆಗೆ ಒಂದೇ ಒಂದು ಮಾತ ಬೇಡಿದ ಯೋಗಿನಾದ ಮೋಕ್ಷಿದ್ದ.
ಏನ್ ಬೇಡ್ತಾನಿಪ್ಪ? ಒಂದೇ ಒಂದು ಮಾತು ಲಾಸ್ಟ್.
ಯಪ್ಪ ಪರಮಾತ್ಮ, ಬೇಕಾದ ಕೊಟ್ಟೂರ್ ಕರೆ ನೀನು ನನ್ನ ಜೊತೆಯಲ್ಲೇ ಬರಬೇಕು, ನಿನ್ನ ಸೇವಾ ನಾ ಮಾಡ್ಬೇಕೈ, ನಿನ್ನ ಸೇವಾದಾಗ ನಾ ದುಡಿಬೇಕಾಗ್ಯದ.
ಹೌದಾ? ನೀನು ಬರ್ಬೇಕು ಭಗವಂತನ ಜೋಡತ್ ಹೇಳಿ.
ಅವಾಗ ಮೋಗಸಿದ್ದನ ಜೊತೆಯಲ್ಲಿ ಪರಮಾತ್ಮ ಹೆಂಗ ಬರ್ತಾನ?
ಹೆಂಗ ಬರ್ತಾನಿಪ್ಪ?
ಮರ್ತ್ಯಲೋಕದಾಗ ಎಲ್ಲಿ ನಿನ್ನ ಕೀರ್ತಿ ಬೆಳೀತದ, ಪವಾಡ ಬೆಳೀತದ, ಸಿದ್ಧಟಿಗೆ ಬೆಳೀತದ, ಅಲ್ಲಿ ತನ ತಿರುಗಿ ನೋಡ್ಬೇಡ.
ಹೊಳ್ಳಿ ನೋಡ್ಬೇಡ.
ಮರ್ತ್ಯಲೋಕ ಮೂರೂರು ಮುಂಗಡಿ ಮೊಮ್ಮೆಟ್ಟ ತವರ ಅರಕೇರಿ ಜಾಲಗೇರಿ ಸಿದ್ದಾಪುರ ಬ್ರಹ್ಮ ವಿಷ್ಣು ಮಹೇಶ್ವರ ಗುರ್ತ.
ಹೌದು ಗುರ್ತ.
ಅದೇ ಸ್ಥಾನಕ್ಕೆ ಬಂದು ಯೋಗಿನಾದ ಮೋಗ ಸಿದ್ಧ ಕಲ್ಲಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆ ಮೇಲೆ 12 12 ವರ್ಷ ತಪಸ್ಸನ್ನು ಮಾಡಿದ.
ಹೌದು ಹೌದು ಹೌದು.
ಭಕ್ತರ ಕಲ್ಯಾಣಕ್ಕಾಗಿ ಪರಮಾತ್ಮನು ಧರಿಗಿಳದ ಬರಬೇಕಾಗ್ಯದ. ಎಲ್ಲಿ?
ಆಹಾ, ಎಲ್ಲಿಪ್ಪ?
ಶಿವಪುರ್ ಹಟ್ಟಿ, ಸುರ್ಪುರ್ ಹಟ್ಟಿ, ತುಡ್ಯಾನ್ ಹಟ್ಟಿ, ಬೆಲ್ವಾರ್ ಹಟ್ಟಿ, ದೇಸಾಯರ್ ಹಟ್ಟಿ, ನಡಹಟ್ಟಿ, ನಾಗರಾಗ ಊರ.
ಹೌದಾ, ನಮ್ಮನ ಹಟ್ಟಿ
ಅದು ನಮಾಟಿ ತುಕಾರಾಮ್ ಇತ್ತದು, ಮಹಾರಾಜರವ್ರು ಬಂದಿಲ್ಲ ಇವತ್ತ, ಅನಿವಾರ್ಯ ಟೈಮ್ ಅದು ನಮ್ಮ ಪಾಲಿಗೆ ಬಂದದ ಊಟ.
ಬಂದಿಲ್ರಿಪ್ಪ. ಹೌದ್.
ಅದೇ ಸ್ಥಾನಕ್ಕೆ ಬಂದು ಗುರು ವಾಸ ಮಾಡ್ದ. ಮೊಮ್ಮೆಟ್ಟ ಗುಡ್ಡಕ್ಕೆ ಅಮೋಘ ಸಿದ್ಧ ವಾಸನ ಮಾಡಿ ಲೋಕದಾಗ ಬಂಜಾಗಿ ಬಾಳುವಂತವರಿಗೆ ಪುತ್ರ ಸಂತಾನ ಕೊಡಬೇಕಾಗಿದ್ರೆ ಯೋಗಿನಾದ ಅಮೋಘ ಸಿದ್ಧ ನದ್ದ ಪುತ್ತ ಜಬಗೊಂಡಗೌಡ ತಾಯಿ ನೀಳ ಕನ್ನಾದೇವಿಗೆ ಭಂಡಾರವನ್ನು ನೀಡಿದ್ರು.
ಆಹಾ ಹೌದಾ, ಭಂಡಾರ ನೀಡಿದ್ರು.
ಅದೇ ಕೈಲಾಸದಿಂದ ತಂದಂತ ಭಂಡಾರವನ್ನು ನೀಡಿದಾಗ ಅದೇ ಭಂಡಾರದಿಂದ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದಾರಿಪ್ಪ?
ಮಾಯದ ಮಗ ಮಾಧುಲಿಂಗ ಹುಟ್ಟಿ ಬಂದ.
ಹೌದ್
ಅದೇ ಮಾಧುಲಿಂಗ ಡೋಣಜ ಮಠಕ್ಕೆ ಬಂದು ಸಿದ್ಧಟಿಗೆಯನ್ನು ಮಾಡಿ ಮೊಮ್ಮೆಟ್ಟು ಗುಡ್ಡದ ಸಿದ್ಧಟಿಗೆ ಪೌಡಗಳನ್ನು ಮಾಡ್ಯಾರ.
ಹೌದು
ಸಿದ್ಧಟಿಗೆ ಭಂಡಾರದೊಳಗ ಬಹಳ ಮಹಿಮೆ ದೊಡ್ಡದದ.
ಹೌದ್.
ಇವ್ರು ಇಟ್ಟೇ ತಂದಾರ ಅಲ್ಲ, ಆದಿಶಕ್ತಿ ದೇವಿನೂ ಭಂಡಾರ ತಂದಾಳ ಮರ್ತ್ಯ ಲೋಕಕ್ಕ.
ಹಾ ಹೌದು.
ದೇವಿಗೂ ಭಂಡಾರದ, ಎಲ್ಲಮ್ಮ ದೇವಿಗೂ ಭಂಡಾರದ ಆದಲ್ರಿ.
ಆಯ್ತಲ್ರಿ.
ನೋಡ್ ನಮ್ಮ ಹಿರಿಯರ, ಯಾಕಂದ್ರ ಈ ಭಂಡಾರಲ್ಲಿ ಬಹಳ ಶಕ್ತಿ ಅದ, ಭಂಡಾರ ಮಹಿಮೆ ಬಹಳ ದೊಡ್ಡದದ.
ಹೌದು.
ಭಂಡಾರ ನಂಬಿ ನಡೆದವರು ಬಾಳ್ಯವನ್ನ ಬಂಗಾರ ಮಾಡ್ತಾರೆ ಸಭಾದ ಕೈ ಕೇಳಂತ ಮಾತದ.
ಹೌದು.
ಹೌದು.
ಇರ್ಲಿ, ಇನ್ಯಾನ ಬಹಳ ಮಾತಾಡೋನು ಬೇಡ.
ಬ್ಯಾಡ್ರಿಪ್ಪ.
ಇನ್ನು ಒಳ್ಳೆ ರೀತಿಯಿಂದ ಆ ಸಿದ್ಧರು ಏನು ಪವಾಡ ಮಾಡಿದ್ರು, ಕಲಿಯುಗದಾಗ ಯಾರ್ಯಾರಿಗೆ ಭಂಡಾರ ಕೊಟ್ಟ ಮೇಲೆ ಯಾರ್ಯಾರು ಹುಟ್ಟಿ ಬಂದ್ರು, ಆ ಮುಂದವ್ರು ಏನು ಪವಾಡ ಮಾಡಿದ್ರು, ಭಂಡಾರ ಮಹಿಮೆವನ್ನ ಇನ್ನೊಂದು ಪಾಳ್ಯ ಬಂದ್ರ ಅವ್ರು ಏನು ಭಂಡಾರದೊಳಗೆ ಎಂತ ಶಕ್ತಿ ಅದ ಮುಂದಿನ ಸಂಧಿಗೆ ಅದನ್ನ ಮಾತಾಡೋನು ಹೇಳೋನು.
ಹೌದು. ಆಹಾ. ಅನ್ನೋದು ಅನ್ನೋದು ಮುಂದಿನ ಸಂಧಿಗೆ ಹೌದು.
ಈಗಾಗಲೇ ಒಂದು ಒಳ್ಳೆಯ ರೀತಿಯಿಂದ ಚಾಲ್ ಹಾಡೋನು. ನಮ್ಮ ಸರ್ ಬಂದಾರ, ಏನಾದ್ರೂ ಅವರು ಸ್ವಲ್ಪ ಮಾತಾಡೋಣ ಅಂತೇಳಿ ತಮಗೆಲ್ಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿನ ಹೇಳಿ ಸರ್ಗೆ ಪಾಳ್ಯ ಕೊಡು.
ಓಕೆ.
Hello hello.